Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಅನ್ನಭಾಗ್ಯ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಉಚಿತ ಅಕ್ಕಿ ಹಣವನ್ನು ಪಡಿತಾ ಇದ್ದವ್ರಿಗೆ ಆಹಾರ ಇಲಾಖೆ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ನೀವೇನಾದರೂ ಜನವರಿ ತಿಂಗಳ ಹಣಕ್ಕೆ ಕಾಯ್ತಾ ಇದ್ದರೆ ಸೊ ಈ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳೇಬೇಕು, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಡಿಸೆಂಬರ್ ತಿಂಗಳ ಹಣ ಬಂದಿಲ್ಲ ಅಂತ ನೀವೇನಾದರೂ ಬೇಜಾರಾಗಿದ್ದರೆ ಸೊ ಇದು ಒಂಥರ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಹೆಚ್ಚಿನ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಕೆಲವರು ಜನವರಿ ತಿಂಗಳ ಉಚಿತ ಅಕ್ಕಿ ಹಣ ಬರಲ್ಲ ಅಂತ ತಿಳ್ಕೊಂಡಿದ್ದಾರೆ. ಯಾಕೆ ಅಂತ ಅಂದರೆ ಆಹಾರ ಇಲಾಖೆಯ ವೆಬ್ಸೈಟನ್ನು ನಾವು ಚೆಕ್ ಮಾಡಿದ್ರೆ ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಾಲಮ್ ಇಲ್ಲ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಜನವರಿ ತಿಂಗಳ ಕಾಲಮ್ ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಸೊ ಓಲ್ಡ್ ಏನಿದೆ ಸೊ ಆ ಒಂದು ತಿಂಗಳ ಕಾಲಮ್ ಮಾತ್ರ ತೋರಿಸ್ತಾ ಇದೆ. ಸೊ ನೀವು ಯಾವುದೂ ಕೂಡ ಆ್ಯಡ್ ಆಗಿಲ್ಲ ಅಂತಲೇ ಹೇಳ್ಬೋದು. ಸೊ ಇನ್ನು ಕೆಲವರು ಹೇಳ್ತಾ ಇದ್ದಾರೆ ರಾಜ್ಯ ಸರ್ಕಾರದಲ್ಲಿ ಬಜೆಟ್ ಇಲ್ಲ, ಹಾಗಾಗಿ ಹಣ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಅಂದರೆ ಆಲ್ರೆಡಿ ತುಂಬಾ ಡಿಲೇ ಆಗಿದೆ ಅಂತಲೇ ಹೇಳ್ಬೋದು ಈ ಒಂದು ಜನವರಿ ತಿಂಗಳ ಉಚಿತ ಅಕ್ಕಿ ಹಣವನ್ನು ನೀಡೋದಕ್ಕೆ. ಜನವರಿ ತಿಂಗಳ ಏನು ಐದು ಕೆ ಜಿ ಅಕ್ಕಿಯನ್ನು ಮಾತ್ರ ಹಾಕಲಾಗಿದೆ ಅಂತಲೇ ಹೇಳ್ಬೋದು. ಸೊ ಆಲ್ರೆಡಿ ಫೆಬ್ರವರಿ ನಡೀತಾ ಇರೋ ಕಾರಣಕ್ಕಾಗಿ ಸೊ ಇದು ಆಲ್ರೆಡಿ ಫೆಬ್ರವರಿ ನಡೀತಾ ಇದೆ, ನಿಮ್ಗೆಲ್ರಿಗೂ ಕೂಡ ತಿಳಿದಿರೋ ಹಾಗೆ. ಹಾಗಾಗಿ ಎಲ್ಲರೂ ಕೂಡ ಹಣ ಬರೋದೇ ಡೌಟ್ ಅಂತಿದ್ದಾರೆ. ಜನವರಿ ತಿಂಗಳ ಉಚಿತ ಅಕ್ಕಿ ಹಣ ಏನಿದೆ ಸೊ ಈ ಒಂದು ಹಣ ಬರುತ್ತಾ ಇಲ್ವಾ? ಸೊ ಕೆಲವೊಬ್ರು ಬರೋದೇ ಡೌಟ್ ಅಂತಿದ್ದಾರೆ. ಇನ್ನು ಕೆಲವರು ಕಾಂಗ್ರೆಸ್ ಸರ್ಕಾರದ ಬಜೆಟೇ ಖಾಲಿ ಆಗಿದೆ, ಸೊ ಹಾಗಾಗಿ ಹಣವನ್ನು ಹಾಕೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಬನ್ನಿ, ಈ ಒಂದು ಎಲ್ಲ ಪ್ರಶ್ನೆಗಳಿಗೂ ಆಹಾರ ಇಲಾಖೆ ಇವತ್ತು ಹೊಸ ಅಪ್ಡೇಟನ್ನು ನೀಡಿರೋ ಅಂಥದ್ದು. ಸೊ ಏನಪ್ಪ ಅಂತ ಅಂದರೆ ಜನವರಿ ತಿಂಗಳ ಅಕ್ಕಿ ಹಣದ ಬಗ್ಗೆ ಒಂದು ಹೊಸ ನ್ಯೂಸನ್ನು ಕೊಟ್ಟಿದ್ದಾರೆ, ಹೊಸ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅದು ಏನಂತ ತಿಳಿಸ್ಕೊಡ್ತೀನಿ. ಯಾಕೆಲ್ಲ ಈ ಜನವರಿ ತಿಂಗಳ ಉಚಿತ ಅಕ್ಕಿ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಸೊ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ? ಹಾಗೆ ಇದ್ರ ಜೊತೆಗೆ ಮತ್ತೊಂದು ಗುಡ್ ನ್ಯೂಸನ್ನು ಅಂತ ಅಂದರೆ ಬಹಳಷ್ಟು ಮಂದಿ ಕನ್ಫ್ಯೂಷನಲ್ಲಿ ಇದ್ದಾರೆ. ಸೊ ಬೇರೆಯವ್ರಿಗೆ ಹಣ ಬಂದಿದೆ, ಬೇರೆ ಕಂತುಗಳ ಹಣ ಎಲ್ಲ ಬಂದಿದೆ, ಬಟ್ ನಮಗೆ ಯಾವುದೇ ಒಂದು ಕಂತಿನ ಹಣ ಬಂದಿಲ್ಲ ಅಂತ ಕೇಳ್ತಿದ್ದಾರೆ. ಇನ್ನೊಬ್ಬರು ಡಿಸೆಂಬರ್ ತಿಂಗಳ ಹಣ ನಮಗೆ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅಂಥವ್ರಿಗೆ ಈ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಡಿಸೆಂಬರ್ ಹಣ ಬಂದಿಲ್ಲ ಅಂತ ಕೆಲವಷ್ಟು ಜನ ಅತಿ ಹೆಚ್ಚು ಕಂಪ್ಲೇಂಟನ್ನು ಮಾಡ್ತಿದ್ದಾರೆ. ಹಾಗೇನೇ ನಮಗೆ ಎರಡು ತಿಂಗಳು ಮೂರು ತಿಂಗಳಿಂದನೂ ಕೂಡ ಹಣ ಬಂದಿಲ್ಲ ಅಂತ ಹೇಳೋರು ತುಂಬಾ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಬನ್ನಿ, ಈ ಎಲ್ಲ ಒಂದು ಕಂಪ್ಲೀಟ್ ಮಾಹಿತಿಯನ್ನು ಇವತ್ತು ನಿಮಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವಾಗ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ ಸೊ ಅಂಥವ್ರು ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋವನ್ನು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಫ್ರೆಂಡ್ಸ್, ಇದ್ರ ಜೊತೆಗೆ ನೀವೇನಾದರೂ ನನ್ನ ಒಂದು ವಿಡಿಯೋನ ಫೇಸ್ಬುಕ್ ಪೇಜಲ್ಲೂ ಕೂಡ ನೋಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಹೊಸ ಹೊಸ ಅಪ್ಡೇಟ್ಗಳು ಬೇಕು ಅಂತ ಅಂದರೆ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ಆಹಾರ ಇಲಾಖೆ ಇದೀಗ ತಾನೇ ನೀಡಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಸೊ ನಿಮಗಾಗಿ ತಿಳಿಸಿರುವಂತಹ ಗುಡ್ ನ್ಯೂಸ್ ಇದು. ಫ್ರೆಂಡ್ಸ್, ಮೊದಲಿಗೆ ನಾವು ಏನಪ್ಪ ಅಂತಂದರೆ ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಕಳೆದ ವಾರದಲ್ಲಿ ಏನು ಜನಸ್ಪಂದನ ಕಾರ್ಯಕ್ರಮ ನಡೀತು, ಆ ಒಂದು ಕಾರ್ಯಕ್ರಮದಲ್ಲಿ ಕೆಲವು ಫಲಾನುಭವಿಗಳು ಏನಂತ ಹೇಳಿದರೆ, ನೀವು ಸರ್ಕಾರದಿಂದ ಏನೋ ಹಣ ಹಾಕ್ತಿದ್ದೀವಿ ಅಂತ ಹೇಳ್ತಿದ್ದೀರಾ, ಬಟ್ ನಮ್ಮ ಖಾತೆಗಳಿಗೆ ಯಾವುದೇ ಒಂದು ಅಕ್ಕಿ ಹಣ ಬಂದು ತಲುಪ್ತಾ ಇಲ್ಲ. ಕೆಲವೊಬ್ರು ಡಿಸೆಂಬರ್ ಹಣ ಬಂದಿಲ್ಲ ಅಂತ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸಿದ್ರೆ, ಇನ್ನು ಕೆಲವೊಬ್ರು ನಮಗೆ ಅನ್ನಭಾಗ್ಯ ಯೋಜನೆ ಕಡೆಯಿಂದ ಒಂದು ರೂಪಾಯಿ ಕೂಡ ಹಣ ಬಂದಿಲ್ಲ ಅಂತ ಹೇಳೋರು ಜನ ಸುಮಾರು ಹೇಳಿದ್ದಾರೆ, ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಮಾಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಸ್ಕೀಮ್ಗಳು ಏನು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಾ, ಸೊ ಈ ಒಂದು ಗ್ಯಾರಂಟಿಗಳೇ ಬೇಡ ನಮಗೆ, ಈ ಒಂದು ಗ್ಯಾರಂಟಿಗಳನ್ನು ಬಂದ್ ಮಾಡಿ. ಸೊ ಇದರ ಅವಶ್ಯಕತೆ ನಮಗೆ ಇಲ್ಲ. ಕೆಲವೊಬ್ಬರಿಗೆ ಹಣ ಹೋಗ್ತಿದೆ, ಇನ್ನು ಕೆಲವೊಬ್ಬರಿಗೆ ಹಣ ಹೋಗ್ತಿಲ್ಲ ಅಂತಂದರೆ ನಮಗೆ ಬೇಸರ ಆಗಲ್ವಾ? ಅದ್ರ ಬದಲು ಅಕ್ಕಿಯನ್ನೇ ಕೊಡಿ ಎಲ್ರಿಗೂ ಕೂಡ, ಯಾವ ರೀತಿಯ ಒಂದು ಹಣ ನಮಗೆ ಬೇಡ, ಈ ಒಂದು ಗ್ಯಾರಂಟಿಗಳನ್ನು ಕ್ಲೋಸ್ ಮಾಡಿ, ಬಂದ್ ಮಾಡಿ ಅಂತ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಮನಗಂಡಂತಹ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಆಹಾರ ಇಲಾಖೆಗೆ ಒಂದು ಆದೇಶವನ್ನು ನೀಡಿದರು. ಸೊ ಈ ರೀತಿ ಕಂಪ್ಲೇಂಟ್ ಅತಿ ಹೆಚ್ಚು ರಿಜಿಸ್ಟರ್ ಆಗ್ತಿರೋ ಕಾರಣಕ್ಕಾಗಿ ಮುಂಬರುವಂತಹ ಲೋಕಸಭಾ ಚುನಾವಣೆಯನ್ನು ಗಮನದಲ್ಲಿಟ್ಕೊಂಡು ಸೊ ಎಲ್ಲರ ಖಾತೆಗೂ ಕೂಡ ಹಣ ತಲುಪಲೇಬೇಕು. ಸೊ ಯಾರೂ ಕೂಡ ನಮಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದಿಲ್ಲ ಅಂತ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಲೇಬಾರ್ದು. ಸೊ ಆ ರೀತಿ ಎಲ್ಲರ ಖಾತೆಗೂ ಕೂಡ ಹಣವನ್ನು ಬಿಡುಗಡೆ ಮಾಡಲೇಬೇಕು ಅನ್ನೋ ಒಂದು ಸ್ಟ್ರಿಕ್ಟಾಗಿ ವಾರ್ನಿಂಗನ್ನು ಕೊಟ್ಟು ಒಂದು ಆದೇಶವನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದರ ನಿಲುವಲ್ಲಿ ಇವಾಗ ಡಿಸೆಂಬರ್ ಹಣದ ಬಗ್ಗೆ ನಾನಿವಾಗ ಮೊದಲು ತಿಳಿಸ್ಕೊಡ್ತೀನಿ, ಏನು ಒಂದು ಹೊಸ ಅಪ್ಡೇಟನ್ನು ನೀಡಿದ್ದಾರೆ ಅಂತ. ಸೊ ಬಹಳಷ್ಟು ಮಂದಿ ಈ ಹಣಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಬೆರಳೆಣಿಕೆ ಜನರಿಗೆ ಮಾತ್ರ ಇನ್ನೂ ಕೂಡ ಹೋಗಿರುವಂಥದ್ದು. ಸೊ ಇನ್ನೂ ಹಲವಾರು ಜನರಿಗೆ ರೀಚ್ ಆಗಿಲ್ಲ. ಇವಾಗ ಏನು ರೀಚ್ ಆಗಿಲ್ಲ, ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅಂಥವ್ರಿಗೆ ಗುಡ್ ನ್ಯೂಸನ್ನು ನೀಡಿರುವಂಥದ್ದು ಏನಂತ ಅಂದರೆ, ಈ ಒಂದು ಡಿಸೆಂಬರ್ ತಿಂಗಳ ಉಚಿತ ಅಕ್ಕಿ ಹಣ ಮೂವತ್ತೊಂದು ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಎಸ್ ಫ್ರೆಂಡ್ಸ್, ಪ್ರತಿಯೊಬ್ಬರ ಖಾತೆಗೂ ಕೂಡ ಈ ಒಂದು ಡಿಸೆಂಬರ್ ತಿಂಗಳ ಹಣ ಬರ್ತಾ ಇದೆ.
ಆಲ್ರೆಡಿ ಡಿಸೆಂಬರ್ ಹಣ ಯಾಕೆ ಡಿಲೇ ಆಗಿದೆ ಅಂತ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಸೊ ಇದು ಕೂಡ ಜನವರಿ ತಿಂಗಳ ಹಣದ ರೀತಿಯೇ ಡಿಲೇ ಆಗ್ತಾ ಇದೆ, ಸ್ವಲ್ಪ ನಿಧಾನವಾಗಿ ಜಮಾ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಕೆಲವೊಬ್ಬರು ತುಂಬಾ ಬೈಕೊಂಡಿರ್ತಾರೆ ಅಂತಲೂ ಹೇಳ್ಬೋದು. ಸೊ ಇವಾಗ ಟೋಟಲ್ ಆಗಿ ನೀಡಿರುವಂತಹ ಒಂದು ಮಾಹಿತಿ ಪ್ರಕಾರ ಮೂವತ್ತೊಂದು ಜಿಲ್ಲೆಗಳಿಗೆ ಡಿಸೆಂಬರ್ ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತಿದ್ದಾರೆ. ಹತ್ತೂವರೆ ಮೇಲ್ಪಟ್ಟು ನಿಮ್ಮ ಖಾತೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹತ್ತೂವರೆ ಮೇಲ್ಪಟ್ಟು ನಿಮ್ಮ ಖಾತೆಗಳನ್ನು ಚೆಕ್ ಮಾಡ್ಕೊಳ್ಳಿ, ಡಿಸೆಂಬರ್ ತಿಂಗಳ ಉಚಿತ ಅಕ್ಕಿ ಹಣ ಬಿಡುಗಡೆ ಸ್ಟಾರ್ಟ್ ಆಗಿರುತ್ತೆ. Then next ration ಕಾರ್ಡನ್ನು ತಿದ್ದುಪಡಿ ಎಲ್ ಯಾರೆಲ್ಲ ಮಾಡಿಸಿದ್ರಿ, ಸೊ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿರೋರಾಗಿರ್ಬೋದು, ಕೆಲವೊಂದು ತಾಂತ್ರಿಕ ದೋಷದಿಂದ ಕೆಲವೊಬ್ಬರ ಖಾತೆಗಳಿಗೆ ಹಣ ಜಮಾ ಆಗದಲೇ ಇರ್ಬೋದು, ಅಂಥವ್ರಿಗೂ ಕೂಡ ಹಣವನ್ನು ಬಿಡುಗಡೆ ಮಾಡಿದ್ದೀವಿ ಅನ್ನೋ ಒಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ ಆಹಾರ ಇಲಾಖೆಯಿಂದ ಅಂತಲೇ ಹೇಳ್ಬೋದು. ಇವಾಗ ರೇಷನ್ ಕಾರ್ಡ್ ತಿದ್ದುಪಡಿ ಹಲವಾರು ಕಾರಣಗಳಿಂದ ನೀವು ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಸಿರ್ತೀರ. ಸೊ ಮತ್ತೆ ಮತ್ತೆ ಹೇಳೋದು ಬೇಡ, ವಿಡಿಯೋ ಲೆಂತ್ ಆಗುತ್ತೆ. ಲಾಸ್ಟ್ ವಿಡಿಯೋಗಳಲ್ಲಿ ಎಲ್ಲ ತಿಳಿಸ್ಕೊಟ್ಟಿರ್ತೀವಿ, ಅದನ್ನು ನೋಡಿರೋರಿಗೆ ಗೊತ್ತಿರುತ್ತೆ ಏನೆಲ್ಲ ತಿದ್ದುಪಡಿ ಮಾಡಿಸ್ಕೊಂಡಿರ್ತೀರ. ಸೊ ಆ ಕಾರಣಕ್ಕೆ ನಿಮ್ಮ ಕಾರ್ಡ್ ಅಪ್ಡೇಟ್ ಆಗಿರೋದಿಲ್ಲ. ಆ ಒಂದು ಕಾರ್ಡ್ ಅಪ್ಡೇಟ್ ಆಗಿ ಆಹಾರ ಇಲಾಖೆಗೆ ತಲುಪಿ ಅದಾದ ನಂತರ ನಿಮಗೆ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುವಂಥದ್ದು. ಇವಾಗ ಯಾರೆಲ್ಲ ತಮ್ಮ ಕಾರ್ಡ್ಗಳನ್ನು ತಿದ್ದುಪಡಿ ಮಾಡಿಸಿದ್ರಿ, ಯಾರ್ದೆಲ್ಲ ಕಾರ್ಡು ಅಪ್ಡೇಟ್ ಆಗಿದೆ, ಸೊ ಅಂಥವ್ರಿಗೆ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಜೊತೆಗೆ ತಾಂತ್ರಿಕ ದೋಷದಿಂದ ಯಾರಿಗೆ ಹಣ ಬಂದಿರಲಿಲ್ಲ, ಸೊ ಸರ್ವರ್ ಪ್ರಾಬ್ಲಮ್ಗಳಿಂದ ಹಣ ಬರೋದಕ್ಕೆ ತುಂಬಾ ಡಿಲೇ ಆಗಿರುತ್ತೆ, ಕೆಲವೊಬ್ಬರಿಗೆ ಈ ರೀತಿನೂ ಆಗಿರುತ್ತೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಹಣವನ್ನು ಬಿಡುಗಡೆ ಮಾಡಿದ್ದೀವಿ, ಎಲ್ಲ ದೋಷವನ್ನು ಪರಿಹಾರ ಮಾಡಿ ಅಂತ ಹೇಳಿದ್ದಾರೆ. ಸೊ ಆದಷ್ಟು ನಿಮ್ಮ ಖಾತೆಗಳನ್ನು ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಏನಾದರೂ ನಿಮಗೆ ಪ್ರಾಬ್ಲಮ್ ಆಗಿದ್ದರೆ ನಿಮ್ಮ ಖಾತೆಗಳಿಗೂ ಕೂಡ ಹಣ ಬರೋ ಚಾನ್ಸಸ್ ಇದೆ. Then next second ಒಂದು ಹೊಸ ಅಪ್ಡೇಟ್ ಏನಂತ ಅಂದರೆ, ಜನವರಿ ತಿಂಗಳ ಉಚಿ ಉಚಿತ ಅಕ್ಕಿ ಹಣದ ಬಿಡುಗಡೆಯ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಯಾಕೆ ಈ ಒಂದು ಉಚಿತ ಅಕ್ಕಿ ಹಣ ಬಿಡುಗಡೆ ತುಂಬಾ ಡಿಲೇ ಆಗ್ತಿದೆ ಅಂತ ಮತ್ತೊಂದು ಹೊಸ ಅಪ್ಡೇಟನ್ನು ನೀಡಿರುವಂಥದ್ದು ಆಹಾರ ಇಲಾಖೆ. ಸೊ ಈ ಬಾರಿ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾವು ಮೊದಲೇ ತಿಳಿಸ್ದ ಹಾಗೆ ರೇಷನ್ ಕಾರ್ಡು ರದ್ದು ಮಾಡ್ತಿದ್ದಾರೆ. ಸೊ ಇದ್ರ ಬಗ್ಗೆ ತುಂಬ ವೆರಿಫಿಕೇಷನ್ಸನ್ನು ಮಾಡಿಬಿಟ್ಟು ಸೊ ಇನ್ನೂ ಕೂಡ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಅತಿ ಹೆಚ್ಚು ಶ್ರೀಮಂತರು ಈ ಒಂದು ರೇಷನ್ ಕಾರ್ಡನ್ನು ದುರುಪಯೋಗ ಪಡಿಸ್ಕೊಂಡು ಸೊ ಅದರ ಅತಿ ಹೆಚ್ಚು ಬಳಕೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ರೇಷನ್ ಕಾರ್ಡ್ ಫೆಸಿಲಿಟಿಯನ್ನು ಅತಿ ಹೆಚ್ಚಾಗಿ ಶ್ರೀಮಂತರೇ ಪಡೆದುಕೊಳ್ತಿರೋ ಕಾರಣಕ್ಕಾಗಿ ಆ ಒಂದು ಎಲ್ಲ ಡೀಟೇಲ್ಸನ್ನು ವೆರಿಫಿಕೇಷನ್ ಮಾಡಿಬಿಟ್ಟು ಯಾರೆಲ್ಲ ಶ್ರೀಮಂತರು ಈ ಒಂದು ಹಣವನ್ನು ಪಡೆದುಕೊಳ್ತಾ ಇದ್ದಾರೆ, ಹಾಗೆಯೇ ಹಾಸ್ಪಿಟಾಲಿಟಿಗೆ ತಮ್ಮ ರೇಷನ್ ಕಾರ್ಡನ್ನು ಬಳಸ್ಕೊಳ್ತಾ ಇದ್ದಾರೆ. ಬಟ್ ಏನಾಗ್ತಿದೆ ಅಂದರೆ ರೇಷನನ್ನು ತಗೊಳ್ತಿಲ್ಲ ಅವರು, ಯಾವುದೇ ಒಂದು ಆಹಾರ ಧಾನ್ಯಗಳನ್ನು ಪಡೆದುಕೊಳ್ತಾ ಇಲ್ಲ.
ಓನ್ಲಿ ಫಾರ್ ಹಾಸ್ಪಿಟಾಲಿಟಿ ಆಗಿರ್ಬೋದು ಅಥವಾ ಇನ್ನೊಂದು ಉಪಯೋಗಕ್ಕೆ ಆಗಲಿ ಬಳಸ್ಕೊಳ್ತಾ ಇದ್ದಾರೆ. ಸೊ ರೇಷನ್ನಿಂದ ಬರುವಂತಹ ಅಮೌಂಟನ್ನು ಪಡೆದುಕೊಳ್ತಾ ಇದ್ದಾರೆ. ಹಾಗಾಗಿ ಬಡವರಿಗೆ ಈ ಒಂದು ಹಣ ಕಡಿಮೆ ಲೆವೆಲಲ್ಲಿ ಹೋಗ್ತಾ ಇದೆ, ಅತಿ ಹೆಚ್ಚು ಶ್ರೀಮಂತರಿಗೆ ಈ ಒಂದು ಹಣ ತಲುಪ್ತಾ ಇದೆ. ಹಾಗಾಗಿ ಎಲ್ಲ ವೆರಿಫಿಕೇಷನನ್ನು ಮಾಡಿಬಿಟ್ಟು ಅವರ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಏನಿವಾಗ ಗೌರ್ಮೆಂಟ್ ಫೆಸಿಲಿಟಿಯನ್ನು ಪಡೆದುಕೊಳ್ತಿದ್ರು ಅವ್ರದ್ದೆಲ್ಲ ಹಣವನ್ನು ರದ್ದು ಮಾಡ್ತಾ ಇದ್ದಾರೆ. ಹಾಗಾಗಿ ಡಿಲೇ ಆಗ್ತಾ ಇದೆ ಜನವರಿ ತಿಂಗಳ ಹಣ ಅಂತ ಹೇಳ್ತಿದ್ದಾರೆ. ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರೋರ ಕಾರ್ಡ್ ಆಹಾರ ಇಲಾಖೆಗೆ ಅಪ್ಡೇಟ್ ಆಗಿದೆ ಅಂತೆ ಆಲ್ರೆಡಿ. ಸೊ ಅವ್ರಿಗೂ ಕೂಡ ಜನವರಿ ತಿಂಗಳ ಹಣವನ್ನು ಏನು ಬಿಡುಗಡೆ ಮಾಡ್ತಾರೆ, ಅದ್ರ ಜೊತೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಂಡು ಅಪ್ಡೇಟ್ ಆಗಿರುವಂಥವ್ರಿಗೆ ಹಣ ಬಿಡುಗಡೆ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಸೊ ಏನು ಮಾಧ್ಯಮಗಳ ವರದಿ ಪ್ರಕಾರ ಮಾಹಿತಿ ನೀಡಿದ್ದಾರೆ ಅಂತ ಅಂದರೆ, ಇದೇ ತಿಂಗಳ ಫೆಬ್ರವರಿ ಇಪ್ಪತ್ತನೇ ತಾರೀಕಿನ ನಂತರ ಈ ಒಂದು ಜನವರಿ ತಿಂಗಳ ಉಚಿತ ಅಕ್ಕಿ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಸ ಎಲ್ಲ ಒಂದು ಸಿದ್ಧತೆ ಆಗಿದೆ ಅಂತ ತಿಳಿಸಿದ್ದಾರೆ. ಸೊ ಯಾವತ್ತು ಅಂತ ಇನ್ನೂ ಕನ್ಫರ್ಮೇಷನ್ ಹೇಳಿಲ್ಲ, ಇಪ್ಪತ್ತರ ನಂತರ ಅಂತ ಹೇಳಿದ್ದಾರೆ. ಸೊ ವೆಯ್ಟ್ ಮಾಡಿ ನೋಡೋಣ ಯಾವಾಗ ಜನವರಿ ತಿಂಗಳ ಹಣ ಬಿಡುಗಡೆ ಆಗುತ್ತೆ.